ಯವ್ವ, ಅಪ್ಪಿದ್ರ ಕೀಲಿ ಹಾಕೊಂಡ್ ಹೋಗ್ಯಾನ. ನನಗತ್ರ ಹೊಟ್ಟೆ ಹಸ್ದದ, ಊಟಕ್ಕೆ ಹಾಕ್ ಕೊಡ್ಬಾ ನಮಗ. ಮಳೆ ಅಂದ್ರ ಹೊಂಟದ ಬಾ.
ಯಾರಿಗ್ ಹೊಟ್ಟೆ ಹಸ್ತಿಲ್ ತಂಗಿ, ನನಗೂ ಹೊಟ್ಟೆ ಹಸ್ತದ. ಅವ್ ನೋಡಿದ್ರೆ ಕಿರಿ ಹಾಕೋನ ಹೋಗ್ಬಿಡ್ತಾನ. ಹೊಸ ಸಾಕಾಗ್ಯದ, ಇನ್ನ ಬರ್ತಾನ, ಹಿಂಗೆ ಬರ್ತಾನ. ಅದು ಒಂದ್ ಎದಗುದಿಗ್ ಬಂದ ಅವ್ನ ಕರಿ ಎಟ್ಟದ್ರ ಹೊಡ್ಸ್ಕೊಂಬ, ಎಟ್ಟದ್ರ ಬಡ್ಸ್ಕೊಂಬ, ಯಾಕಂದ್ರೆ ಹೋಗಾಕ ನಡ್ರಿ.
ನಡಿ ಮತ್ ಹೋಗೋಣ.
ಯಾಕಡೆ ಹೋಗ? ಅಲ್ಲಿ ಹೋದ್ರ ಮಾಮನ್ ಕಡೆ ಹೋಗ್ಬೇಕು.
ಹೊಸ ಹೋಗ್ಯದ ಬಾ.
ಹೊಡಿಬ್ಯಾಡ ಏ ಕುಡುಕ, ಮಾಡಿದ್ದಿ ಮನಿ ಮುರುಕ, ಹೆಂಡ್ರು ಮಕ್ಕಳು.
ಅವ್ವ.
ಹಂಗ್ಯಾಕ ಯಾಕ
ಏನ
ಗಪ್ಪ?
ಯಾಕ ಅಳಕತ್ತಿ? ಏನ್ ಮಾಡ್ಯಾವ ಮಕ್ಕಳಿಗೆ?
ನಾ ಏನ್ ಮಾಡಿ? ನೀನ್ ಅವತಾರ ನೋಡಿ ಅಳ್ಳಗತ್ತಾರ ಅವ್ರು.
ಏ ಸ್ಟಾಪ್! ಹೇಗ ಏನ ಮಲ ಹೇಳ್ತೀರಿ?
ಅಲ್ಲ, ಮ್ಯಾಗ ಮಳಿ ಹೊಂಟದ ನಮಗೆ ಹಿಂಗ್ ಹೊರಗೆ ನಿಂದ್ರಿಸಿ ಹಿಂಗ್ಯಾಕ ಕುಡ್ದು ನಿಂತ್ರೆ?
ಸಾಯಿ ನಿಂದ್ರ ಮನ್ಯಾಗ ನಿಮ್ ಸಾಯಿ ಇಲ್ಲಿ ನಾ ಏನ ಮಾಡ್ಲಿ? ಮನಿಗೆ ಬರಬೇಡ, ಕಿಲಿ ಹಾಕೊಂಡೋಗಿ ನಾನು. ನಾ ಬೇಕಂತ ಕಿಲಿ ಹಾಕೊಂಡೋಗಿನ ಮನಿ.
ಒಂದ್ ಕೀಲಿ ತರ ಹೊರಗ್ ಹೋದ್ರೆ ಮಕ್ಳು ತಗೊಂಡು
ಸರಿ ನಾ ಇಲ್ಲೇ ಬಿದ್ದು ಸಾಯ್ರಿ.
ಮಳಿ ಹೊಂಟದ ಮಾತು ಕೇಳ, ಮಕ್ಳು ಹೊಸ್ತಾವ, ನನಗೂ ಹೊಸ ಮುಂಜಾನೆ ಹಾದಿ ನೋಡಕತ್ತೀವಿ ನಿಂದ್ರ ನಾವು.
ಹೋ, ನಿಮ್ ತಾವ್ರ ಮನಿದ್ ಹೇಳ್ತಿಲ್ಲ, ದೊಡ್ಡ ದೊಡ್ಡ ಮಾತು. ಹೋಗಿ ತಿನ್ ಸಾಯ್ರಿ, ಅಲ್ಲೇ ಬಿದ್ದು ಸಾಯ್ರಿ, ಇಲ್ಲಿ ಬರಬೇಡ ನಮ್ಮ ಮನಿಗೆ. ಇಲ್ಲಿ ತೆರೆಯಲ್ಲ.
ನೀ ಕೂಳ ಕೂಡಿ ಕಡೆಗೈತಿ ನಮಗ. ಮನೆ ಬಾಗಿಲ್ ತರಿ, ನಾ ಮನ್ಯಾಗ ಹೋಗ್ತೀನಿ ಮಕ್ಳು ತಗೊಂಡು.
ಏ ತೆಗೆಯಲ್ಲ, ತೆಗೆಯಲ್ಲ, ತೆಗೆಯಲ್ಲ.
ಮಕ್ಕಳು ಯಾವ್ದ್ರಲ್ಲಕತ್ತಾವ?
ಸಾಯ್ರಿ, ನಾ ಏನ ಮಾಡ್ಲಿ? ಮಳೆ ಬಿದ್ದು ಸಾಯ್ರಿ ಇಲ್ಲಿ. ಏ ಕಾಪಕಿಲ್ಲ, ನಿಮ್ಗೆ ಹೇಳ್ತೀನಿ, ಬಂದ ಬನ್ರಿ.
ಹೆಣ್ಮಕ್ಳ ಮನ್ಯಾಗ ಹೆಣ್ಮಕ್ಳ ಮಾಡ್ಬೇಡ ಮಕ್ಕಳವ. ನಾಳೆಗೆ ಅವು ಅವು ಏನತ್ತಾರ ನಿನಗ ಅಪ್ಪತ್ ಕರಿಬೇಕು.
ಇದಕ್ಕೆ ನನಗ್ ಟೆನ್ಷನ್ ಆಗಿತ್ತು. ಯಾರ್ ಏನು ಹುಟ್ಟಾಲಿ ಇದೇ ಟೆನ್ಷನ್ ಆಗಿತ್ತು. ಒಂದ್ ಗಂಡ ಕೂಸು ಹುಟ್ಟಿಲ್ಲ ನನಗ, ಒಂದ್ ಗಂಡಸ್ ಮಗ ನನ್ ಮನಿ ನೋಡ್ಕೊಂಡ್ ಹೋಗೋ ಒಬ್ಬನೇ ಇಲ್ಲ.
ಆಯ್ತಾ, ಇಟ್ಟಕನ್ ಮರ್ತಾನ ಮುಳುಗ್ತ ಏನು?
ಮುಗೀತದ, ಮುಗೀತು. ಮುಂದ್ ಮಕ್ಕಳ ಆಗಲ್ಲ ಅಂತ ಹೇಳ ಡಾಕ್ಟರ್ ನನಗ ಮುಗೀತು.
ಹೆಣ್ಮಕ್ಳ ಭಾಗನೇ ಇರ್ಬೇಕು. ಯಾಕೆ ಹೆಣ್ಮಗ ಎಲ್ಲಿ ಹೊಟ್ಟಿಗೆ ಹಾಕೋದು ನೋಡಿದೀನಿ, ಎಲ್ಲಿ ಹತ್ತು ಕೊಬ್ರ ಹೊಟ್ಟಿಗೆ ಹಾಕೋರು.
ಹಾ, ನಂದ್ ಇದು ಆಸ್ತಿ ಹೊಲ ಮನಿ ಯಾರ್ ನೋಡ್ಕೊಂಡ್ ಹೋಗ್ಬೇಕು?
ಹಳೆದರ್ಗೆ ಇಟ್ಕೊಳ್ಳೋದಿಲ್ಲ ಮನಿ ಅವತಾರ.
ಹಳೇದವ್ರಿಗೆ ಕೊಡಲ್ಲ ನಾನು. ಒಂದ್ ಗಂಡಸ್ ಮಗ ಹುಟ್ಟಿಲ್ಲ ನನಗ. ಹೋದ್ ಸಾಯ್, ಒಂದ್ ಗಂಡಸ್ ಮಗ ಹಡಿ ಹಣೆ ಬರಾಗಿಲ್ಲ. ಹೋದ್ ಸಾಯ್, ಎಲ್ಲಾರ ಹೋಗ್ ಹೋಗ್.
ತಂಗಿ ಆ ಕಡೆ ಆಸ್ರತಿ ನೋಡಿ.
ಏನ್ ಮುಗೀತು ಕೆಲಸ ಆಯ್ತು ನಿಂದು, ಹೋಗ್ ನೀ.
ಯವ್ವ, ಅಪ್ಪ ಕಿಲಿ
ಯಾರು ಬರ್ಬೇಡ್ರಿ ನಮ್ಮ ಮನ್ಯಾಗ, ನಮ್ಮ ಮನ್ಯಾಗ ಬರಬೇಡ್ರಿ ನೀವು, ಹೋಗ್ರಿ.
ಇವು ಅಪ್ಪ ಕಿಲಿ ತರಕ ಹೊಸಗ ಹಾಕುವ ಜಲ್ದಿ.
ಹೊಸದ ಹಾಕೊಡ್ಬಾವ.
ನಡಿ.
ಹತ್ಯ ಹತ್ಯ ಯಾರ ಸೌಂಡ್? ಏ ನೀವು ಅವ್ರ, ಏ ನಾನು ಮನ್ಯಾಗ ಬರೋಣ ಅಂತ ಮತ್ ಮನ್ಯಾಗ ಬಂದ್ರಿ. ಏ ನಿಮ್ಮ ಅವ್ರ ನಿಮ್ಗೆ ಯಾರು ಬಂದ್ರ ಮನ್ಯಾಗ ಬರ್ರಿ ಹೊರಗ್ ನಡ್ರಿ ನಡ್ರಿ ಹೊರಗ ನಡ್ರಿ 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 ನಡ್ರಿ
ಹಂಗ್ಯಾಕೆ ಮಾಡ್ಲಕತ್ತದ ಬಿಡು, ಹೊಡಿಬೇಡ ಹಂಗ ನಮ್ಗೆ
ಇಲ್ಲ ಪಪ್ಪ.
ನಡ್ರಿ ನಡ್ರಿ ನಡ್ರಿ
ಯಾಕ?
ಅವ್ವ ಕೈಯ.
ನಡ್ರಿ ಹೊರಗ್ ನಡ್ರಿ ನಡ್ರಿ. ನಮ್ಮ ಆಟ ಹಚ್ಚಿರಿ ಬರಬರ ಅಂತೀರಿ ಮತ್ತೆ ಒಳಗೆ ಬಂದ್ರಿ. ನಡ್ರಿ ನಡಿ ಹೊರಗ್ ನಡ್ರಿ ಹೊರಗೆ ಹೋಗ್. ಆಟ ಹಚ್ಚಿನಿ ಆಟ ಹಚ್ಚಿ ಹಾ ಆಟ ಹಚ್ಚಿ ನಡಿ ಹೊರಗ್.
ಮಮ್ಮಿ ಮಮ್ಮಿ
ಏ ಗಬ್ಬರ್ರಿ ಅಳಬರ್ರಿ ಗಪ್, ನಿಮಗೂ ಬೋತವ ಮತ್ತೆ ಗಬ್ಬರ್ ಗಪ್. ಏಯ್ ನಡೀನಿ ನಡಿ ಹೊರಗ್ ನಡಿ ನಡಿ.
ಮಮ್ಮಿ
ಏ ಸರಿ ಸರಿ ಏ ಬಾಯ್ಲಿ ಬಾಯ್ಲಿ ನಡಿ ನಡಿ
ಮಮ್ಮಿ ಮಮ್ಮಿ.
ಆ ಮಕ್ಕಳಿಗಾರ ಬಿಡು ಅಪ್ಪ ಹೊರಗ್.
ನಡಿ ನಡಿ ಹೊರಗ್ ನಡ್ರಿ ಹೊರ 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 ಎಲ್ಲಾರು ಬಿದ್ದು ಸಾರಿ ಎಲ್ಲಾರು ಹೊರ.
ಮಮ್ಮಿ, ಇಂಥ ಮುಳಗ್ ನಾವೆಲ್ಲ ತಗೋಬೇಕು.
ಎಲ್ಲೋಗೋಣವ ನಮ್ಮ ಬಗ್ಗೆ ಹೊಲಕ್ ಬಾಕಲ್ ಇಲ್ದಪ್ಲೆ ಅದಂತ ಅವ್ರ ಮನೆಗ್ ಹೋದ್ರ ಅವ ಅಣ್ಣನ ಹೆಂಡತಿ ಕೆಟ್ಟ ಬೇರೆ ಕೇಳ, ನಾವ್ ಎಲ್ಲಿರ್ಬೇಕು, ಏನ್ ಮಾಡ್ಬೇಕು ತಾಯಿ? ಏನಕ್ಕಾಗಲ್ಲ ಕಾಲೆ ಮಾಮನ ಬಲೆ ಹೋಗ ನಡ್ರಿ. ಇವತ್ ಚಂತರ್ ಬೆಳಗನ ಇದೇ ಮಾಡವ ಇವ್ನ್ ಕೂಡ ಎಟ್ಟು ಕದಿ ಕಡ್ಬೇಕು, ಎಟ್ಟು ಓಡಿಸ್ಕೋಬೇಕು ನಾವು, ಎಟ್ಟು ಅನ್ನ ಸಿಗ್ಲಾರ್ದಂಗ ಆಗ್ಯದ ನಮ್ ಬಾಯಿಗೆ, ಎಟ್ರ ಹೊಡಸ್ಕೋಬೇಕು.
ಮಾಮನ ಮನೆಗೆ ಹೋಗೋ ನಡಿಯವ್ವ.
ಮಂದಿಗೆಲ್ಲ ಒಂದ್ ಹಣೆ ಬರದ್ರ ನಮ್ದೊಂದ್ ಹಣೆ ಬರದ ಗಂಡನ ಮನೆಗೆ ಇಟ್ಟು ನಮ್ಮನ್ನ ಕುಡ್ದು ಹೊಡತಾನ, ರಾತ್ರಿ ಬೆಳಗನ ನಿದ್ದೆ ಮಾಡ್ಕೊಡಲ್ಲ ನಮಗ. ಇವತ್ತು ಬರ್ರಿ ಬಡ ಬಡ ಮಾಮ ಬಿ ಮನ್ಯಾಗ ಅನ್ನ ಇಂಥ ಮಳ್ಯಾಗ ಹೊರಗ್ ಹಾಕ್ಯಾನ ನಮಗ.
ಯವ್ವ, ಮಾಮನ ಮನ್ಯಾದಿಂದ ಹೊರಗೆ ಹಾಕದಂದ್ರೆ ಹ್ಯಾಂಗ ಮಾಡ್ಬೇಕವ್ವ?
ಮಾಮನ ಹೆಂಡ್ತಿ ಹೊರಗ್ ಹಾಕಿದ್ರ ಏನ್ ಮಾಡತ್ತಂಗ, ಎಲ್ರ ಹೋಗಿ ಮಾಡ್ಕೊಂತೇನ ಅದು ನೋಡಮ್. ಈಗ ನಿಶಾದ ಮಕ್ಕೊಂದಾನ, ಮತ್ ತನಗ್ ತಿಳಿದಾಗ ಎದ್ದು ಬಂದಾನ, ಏನ್ರ ಮಾಡ್ಯಾರ ಎಟ್ರ ಬಡ್ಸ್ಕೋಬೇಕು, ಎಟ್ರ ಬಡ್ಸ್ಕೋಬೇಕು. ಇಂತ ಮಳಿ ಹೊಂಟದ, ಎರಡ್ ಹೆಣ್ಮಕ್ಳವ, ಆಕಿ ಹ್ಯಾಂಗ್ ಹೊರಗ್ ಹಾಕ್ಬೇಕ ಅನ್ನೋದು ದಾರು ನಿಷೇಧಾಗ ಅವನಿಗೆ ಅರಿವೇ ಇಲ್ಲ ಅಂದ್ರೆ ಏನ್ ಮಾಡೋದು? ಎಟ್ರ ಹೊಡ್ಸ್ಕೊಳ್ಳೋದು ನೋಡಿ ಮ್ಯಾಗ ಮಳಿ ಹೊಂಟು ಮೈ ತೊಯ್ಲಿಕತ್ತ ಅಂದ್ರ ಕೇಳಕ್ ತಯಾರಿ ಹ್ಯಾಂಗ್ ಮಾಡ್ಬೇಕು ನಾ ನಡ್ರಿ, ನಾ ಇದ್ದೀನಿ ಬರ್ರಿ.
ಮಾಮನ ಹೆಂಡತಿ ಹೊರಗೆ ಹಾಕಿದ್ರು ಅಂದ್ರವ್ವ.
ಏನ್ ಹೊರಗ್ ಹಾಕಲ್ಲ ಬಾ, ಆಕಿನೂ ಒಂದ್ ಹೆಣ್ಮಗಳಾಗಿ ಹ್ಯಾಂಗ ಹ್ಯಾಂಗ್ ಮಾಡ್ತಾಳ ಹೋಗಮ್ಮ. ಈಗ ಅಲ್ಲಿ ಬಿಟ್ರೆ ನಮ್ಗೆ ಯಾರು ಹಿಡಿತಾರ ಹೇಳ್ರಿ? ಯಾರು ಯಾರು ಯಾರ ಮತ್ತ ಮಂದಿ ಮಕ್ಕಳ ಯಾರ? ಅದೊಂದ್ ಅಣ್ಣ ಅಣ್ಣ ಹೆಂಡತಿಗೆ ಬಿಟ್ರೆ ಯಾರ ತಾಯಿ ತಂದೆಯಾರ? ನನಗ ನನ್ ಜೀವನನ ಸಾಕಾಗ್ಯದ. ಈ ಮಕ್ಕಳು ಮತ್ತೆ ನೋಡಿ ನಾ ಜೀವನ ಮಾಡ್ಲಕತ್ತೀನಿ. ಇಟ್ಟು ಕುಡಿಯ ಗಂಡನ ನಾಳೆ ಬರ್ದಾಗ ಸಿಕ್ಕ ಕುಂತು ನಾ ಬೇಡ್ಕೊಂತೇನೆ, ನಾವು ಸಿಕ್ಕಿದ್ರ ಜೀವನ ಮಾಡ್ತಿದನ.
ಯವ್ವ ನಡ್ಕೋತ ಬಂದ್ ಕಾಲ್ ನೋಸಗತ್ತವ್ವ.
ಅಲ್ಲಿ ಮಾಮನ ಹೆಂಡತಿ ಏನ್ರ ಮಾಡಿರ್ತಾಳ, ಉಳ್ಳಾಕ ಕುಡಿಸ್ತೀನಿ ಬರ್ರಿ ಬರ್ರಿ. ನೋಡ್ಕೋತ ಬರೋ ರೊಕ್ಕ ರೂಪಾಯಿ ನಮ್ಮ ಬಲ್ಲಿ ಅವ್ನಿಗೆ ದಾರಿ ಕುಡ್ಲಿಕ್ಕೆ ರೊಕ್ಕ ಬರ್ತಾನ, ನಮ್ಗೆ 1 ರೂಪಾಯಿ ಕೊಡ್ತಾನ, ಯಾವ್ದೇನಾರ ನೋಡ್ತೀರಿ.
ಹಲೋ ಹಲೋ, ಮತ್ತೆ ಬಂದ್ರ ತಂಗಿ. ಸುಳಿ ಮಗ ನಮ್ಮ ಮಾಮ ಒಂದು ಸುದ್ದಿದ್ರೆ ನಮ್ಮ ತಂಗಿ ಬಾಳೆ ಹಿಂಗೆ ಆತಿತ್ತಿಲ್ಲ. ಜಗಳಡೆ ಬಂದಾಳ, ಹಿಂಗೆ ಎರಡು ಮಕ್ಕಳಿಗೆ ತೊಗೊಂಡು ಬಂದಾಳ ಅಂದ್ರೆ ಪಿಶು ಇಲ್ಲ ಏನಿಲ್ಲ ಕೈಯಾಗ, ಮತ್ತೆ ಏನೋ ಕದನ ಮಾಡ್ಯಾನ ಸುಳಿ ಮಗ. ಅವ ಸುದ್ದಿದ್ರೆ ಈಕಿ ಬಾಳೆ ಹಿಂಗೆ ಯಾಕೆ ಆತಿತ್ತು? ತಂಗಿ ಆರಾಮಿದ್ದೇವ?
ಓ ಅಣ್ಣ, ಏನ್ ಆರಾಮಪ್ಪ, ನನಗ್ ಬಾಳ ಹೊಡ್ಲಿಕತ್ತಾನ.
ತಂಗಿ ಅಳಬೇಡ, ಬಡತನ ಪರಿಸ್ಥಿತಿ ಒಳಗ ಅಪ್ಪ ಕೊಟ್ಟ ನಿಮಗ ಏನು ಸಮಾಧಾನ ಮಾಡ್ಕೊ. ನೋಡೋನು, ತಿದ್ದಿ ಬುದ್ಧಿ ಹೇಳೋನು, ಕೇಳಿದ್ರೆ ಕೇಳ್ತಾನ, ಕೇಳಲಿಲ್ಲ ಅಂದ್ರ ಅವ್ರು ಹೇಳಿ ಬರ. ನೀವ್ ಎಲ್ಲಿ ಇದ್ ಬಿಡಾಕತ್ತೀರಿ, ನಾನ್ ನಿಮ್ಗೆ ದುಡ್ಡು ಸಾಕ್ತೀನಿ, ನೀವೇನು ಚಿಂತೆ ಮಾಡ್ಬೇಡ್ರಿ.
ಮಕ್ಕಳು ಹೊಸ ಹೊಸ ಅಲ್ಲಕತ್ತಾನ, ಹೊಡೆದ್ ಹೊರಗ್ ಹಾಕನ. ಮಳಿ ಅಂದ್ರ ಮಳಿ ಹೊಂಟದ, ಮಳ್ಯಾಗ ಬರ್ಬೇಕಾದ್ರ ನಡ್ಕೋತ ಮಕ್ಳು ಕಾಲ್ ನೋಸ್ತಾ ಹೋಗ್ತಾರ. ನಮ್ಗ್ ಗೋಳ್ ಕೇಳೋರ್ ಯಾರು ಇಲ್ಲ.
ಇರ್ ನಡಿ ತಂಗಿ, ನಾ ಇದ್ದಲ್ಲ, ನಿಮ್ಮ ಅಣ್ಣ ಅಲ್ಲಿಲ್ಲ, ಏನು ವಿಚಾರ ಮಾಡ್ಬೇಡ್ರಿ. ಬರ್ರಿ, ಆ ಮಕ್ಕಳ ಹಸದವತಿ ಅವಕ್ಕೆ ಏನಾರು ತಿನ್ಸು ನೋಡ್ರಿ. ನೋಡ್ರವ್ವ, ಮನ್ಯಾಗ ಹತ್ತಿರ್ತಾಳ, ಏನಾರ ಬಿಸಿ ಬಿಸಿ ಅಡಿಗೆ ಮಾಡಿ ಕೊಡ್ತಾಳ ನಿಮಗ, ಊಟ ಮಾಡತ್ತೀರ ಅಂತ.
ಅಣ್ಣ, ಮತ್ತಾಕಿ ವೈನಿ ಏನ್ರ ನಿನಗ್ ತ್ರಾಸ್ ಮಾಡಂಗಳ, ನೀವು ಹೋಗಾನ ಸುಮ್ಮನೆ ಯಾಕಿರ್ಲಾಕ ನಂಗ ಆ ಕಡ್ರೆ ಹೋತೆ. ನಮ್ಗ್ ಸಾಕಾಗ್ಯದ, ಇದು ಜೀವನನೇ ಸಾಕಾಗ್ಯದ. ಎಲ್ಲರ ನಮ್ ಕಂಡು ಬುದ್ಧಿ ನಾವ್ ಕಾಣ್ಕೊಂಡ್ ಬಿಡ್ತೇವ್. ನಾವು ಎಷ್ಟು ಕಷ್ಟ ತಾಳ್ಬೇಕ ಅಣ್ಣ ನಾವು.
ತಂಗಿ ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ, ನಿನ್ನ ಕಾಲಾಗ ನನಗೆ ಜೀವ ಹೊಟ್ಟೆಲಕ್ಕೈತಿ, ನಿನ್ನ ಬಾಳೆ ಸುದ್ದಲ್ಲವ, ನೀ ಅಳ್ಕೋತ್ ಕುಂಡ್ರಬೇಡ ತಂಗಿ. ನೀ ಅತ್ತಂದ್ರ ತವ್ರ ಮನಿ ತಣ್ಣಗಿರಲ್ಲ. ನೀ ನನಗ್ ಬಂದು ಬಂದಕ್ಕರ ಒಮ್ಮೆ ಆಶೀರ್ವಾದ ಮಾಡೋಗು, ಬಂದು ನಕ್ಕೋತ್ ಹೋತ್ವಾ. ಈ ಮಕ್ಕಳಿಗೆ ಹೊಟ್ಟೆ ತುಂಬಾ ಊಟ ಮಾಡಿಸಿ ನಿನಗೇನರೇ ಕುಬುಸ ಸೀರೆ ಮಾಡಿ ಕಳಿಸ್ತೀನಿ ನಡಿಯವ್ವ.
ನನಗೇನು ಬೇಡ ಅಣ್ಣ, ನನ್ನ ಮಕ್ಕಳಿಗೆ ಹೊಟ್ಟೆ ಅನ್ನ ಹಾಕ್ಬಿಡು ಸಾಕು. ಹೊಸ ಹೊಸ ತರ ಎಟ್ರ ತಾಳಿನ ಇದು ಕಿರಿಕಿರಿ ನಂಗೆ ಸಾಕಾಗ್ಯದ ಅಣ್ಣ ನನಗಿದು ಎಲ್ಲ.
ನೀ ಏನು ವಿಚಾರ ಮಾಡ್ಬೇಡ ತಂಗಿ, ಅಳ್ಬೇಡವ್ವ ಅಳ್ಬೇಡ.
ನಮ್ ಕಷ್ಟ ಯಾರಿಗೂ ಬರಬಾರ್ದು, ಹೆಣ್ಣಿನ ಜಲಮ ಇರಬಾರ್ದು ಅನಿಸ್ಬಿಟ್ಟೈತಿ.
ಭಗವಂತ, ಸಾಕ್ ಸಾಕಾಗ್ಯದ ನೋಡ್ಯವ್ವ. ಇದ್ರ ಸೆಟ್ ಬ್ಯಾನ್ ಬಂದು ಸೆಟ್ಟದ್ ಹೋಲಿ ಒಂದ್ ಕೊಡ ನೀರ್ನು ತರಲಾಗ್ಯದ ನೋಡು. ಎಲ್ಲಾರ ಹೋಗ್ಯದ ಯಾರ್ಕೊಂಡು ಮುಂಡಾ ಮುಚ್ಕೊಂಡು. ನನಗ್ ಬಾಯಿ ಇಳಿದು ನೀರ್ ತರೋದಾಗಲ್ಲ, ನನಗ್ ಮೊಳಕಾಲ್ ಬ್ಯಾನ್ ಆಗ್ಯಾವ ಅಂತೇಳಿ ನಾ ಗೋಳ್ಯಾಡ್ ಗೋಡಿಗೆ ಹೈಲಾತೀನಿ. ಇದಕ್ಕೇನ್ ಮಾಡ್ಲಿ ಅನ್ನಂಗ ಆಗ್ಯದ. ಯೋ ಯವ್ವ, ಮುಗುದ್ ಹೋಯ್ತು. ಇದ್ರ ಮುಂಡಾ ಮುಚ್ಕೊಂಡ್ ಹೋಲಿ ಮತ್ ಬತ್ತ ಇದು ಮಾಯಿ ಏನ್ ಸಾಕ್ ಸಾಕ್ ಅನ್ನಂಗ ಐತೆವ್ವ. ಇದ್ರ ಕಾಲಾಗ ನಮ್ ಮನಿನೇ ಅಳಗಾಲ ಆಗೈತಿ. ಏನ್ ಸರಿ ಬರೋದು ಜಗಳಾಡಿ ಗಂಡನ ಜೋಡಿ. ಕುಡಿಲಾರ್ದವ್ರ ಜಗತ್ನಾಗ ಯಾರಿಲ್ಲ, ಎಲ್ಲಾರು ಕುಡಿಯಾರದಾರ. ಇಕ್ಕಿನಂಗೆ ಗಂಡ ಕುಡಿತಾನ ಅಂತ ಹೇಳಿ ಅದನ್ನ ಯಾವ ಮಾಡ್ಕೊಂಡು ಓಡಿ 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 ತವ್ರ ಮನಿಗ್ ಬರ್ತಾರ. ಏನ್ ಮಾಡ್ಲೇವ, ಸಾಕ್ ಸಾಕ್ ಅನ್ನಂಗ್ಯದ. ನನ್ ಗಂಡರೇ ನನ್ನ ಮಾತು ಕೇಳಲ್ಲ, ಬರೇ ತಂಗಿ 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 ಮಕ್ಳು ತಂಗಿ ಮಕ್ಳು ಅಂತ ಹೇಳಿ ಕಿಸಿಂದ ನನಗ ಯವ್ವ ಜೀವ ವೈಕ್ಕನಂಗ್ಯದ ಭಗವಂತ. ಯವ್ವ ನಾ ಏನ್ ಮಾಡ್ಲೆ ಯವ್ವ. ಇದು ಕಾರ್ಬಾರ್ ಮಾಡ್ಲಕ್ ಹೋಗಿದೀನಿ, ಇವ್ರಿಗೆ ಹೊಡ್ಕೊಂಡ್ ಬರ್ಲಾಕ ಇವ್ ಕ್ಯಾಕ್ ತರ್ಲಕ್ ಹೋಗಿದಿ?
ಏನಿಲ್ಲ, ತಂಗಿ ಊರಿಂದ ಬರಾಕತ್ತಳು, ಆದ ಗಂಟು ಬಿದ್ದಳು, ಅದಕ್ಕೆ ಕರ್ಕೊಂಡು ಬಂದೀನಿ.
ಏನ್ ತಂಗಿ ತಾ ತಾ ತಂಗಿ ಚಂತನ ಬರ್ತಾಳ ತಂಗಿ. ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಗಂಡನ ಕೂಡ ಜಗಳಾಡನ ಓಡಿ ಬರ್ತಾಳ ತಂಗಿ. ಕರ್ಕೊಂಡ್ ಹೋಗ್ ಹೋಗು. ನನ್ನ ಮನಿನ ಸರ್ವನಾಶ ಮಾಡಿದೆ ಹೇಳಿ.
ಇರ್ತು ಸಂಪಾದಿಸ್ಕೊ, ನಾವೇ ಚಲೋ ಗಂಡ ಮಾಡಿಕೊಟ್ಟಿಳಾಕಿ ಏನ್ ಬರ್ತಿಳು ದಿನ. ಆ ಮಕ್ಕಳು ಮಾರಿ ನೋಡು, ಊಟ ಮಾಡಿಲ್ಲತ್ತ, ನಿನ್ ಕೈ ಜೋಡಿಸ್ತೀನಪ್ಪ. ನೀ ಆಕಿ ಅವ್ರಿಗೆ ಏನ್ ಅನ್ಬೇಡ, ಜರ ಊಟ ಮಾಡಿಸು.
ನನ್ನ ಹೊಟ್ಟಿಗೆ ನಾ ಕೋಳು ಮಾಡ್ಕೊಂಡ್ ತಿಂದಿಲ್ಲ, ಇವಕ್ಕೆಲ್ಲ ಹಾಕಲ್ ನಾ ಕೋಳು ಮಾಡಿ. ಹಿಡಿ ನೀರ್ ತಗೊಂಬ ಒಂದ್ ಕೊಡ ಹೋಗಿ.
ನೀರ್ ತೊಗೊಂಬ ಅಂದ್ರೆ ನೀರ್ ತೊಗೊಂಬರ್ತೀನಿ, ಕಟ್ಟಿಗೆ ಕಡ್ಕೊಂಡ್ ಬಾ ಅಂದ್ರೆ ಕಟ್ಟಿಗೆ ಕಡ್ಕೊಂಡ್ ಬರ್ತೀನಿ. ಈ ಮಕ್ಕಳಿಗೆ ಉಪವಾಸ ಕೊಡಬೇಡ, ನಿನ್ನ ಕೈ ಜೋಡಿಸ್ತೀನಿ ಮರ, ಅವಕ್ಕೆ ಊಟ ಹಾಕು.
ಇಲ್ಲ ಇಲ್ಲ ಆಗಲ್ಲ ನನಗ.
ಅಣ್ಣ, ನಾ ಏನ್ ಹೇಳಿನಿ, ನಾ ಏನ್ ಹೇಳಿನಿ ನಿಂಗ?
ಬಂದಳಲ್ಲ ನಮ್ ತಂಗಿ ಮಾಡ್ಕೊಂಡ್ ತಿನ್ನೋ ಹೇಳು.
ನನ್ನ ಸಲಕ ನಿಮ್ ಮನ್ಯಾಗ ಜಗಳ ಬೇಡ, ಮಕ್ಕಳು ತೊಂದ್ರ ಎಲ್ಲಾರು ಬಾಯಿ ಕರಿ ಹಾಕ್ತೀನಿ ಅಣ್ಣ ಅಂತ ಹೇಳಿನಿ ಅಣ್ಣ ನನಗ.
ನನ್ನ ಮಾತು ಕೇಳು ಸುವರ್ಣ,
ಯವ್ವ ತಾಯಿ ನನ್ನವ್ವ, ನೀನು ಬಾಯಿ ಕೆರಿ ಆತೀನಿ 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 ಅಂದೆವೋ ನಾವಲ್ಲೇ ಯವ್ವ. ನನ್ನ ಪರಿಸ್ಥಿತಿ
ಹಂಗ ಮಾತಾಡ್ಬೇಡ ಸುವರ್ಣ, ನಿನ್ನ ಕೈ ಜೋಡಿಸ್ತೀನಿ, ಇರ್ಲಕ್ ಹೋಗ್ ತಂಗಿ ಅದ, ಹಂಗ ಮಾತಾಡ್ಬೇಡ, ಆಕಿ ಸಾವು ಬಯಸ್ಬೇಡ.
ನಮ್ ಪರಿಸ್ಥಿತಿನೇ ಇಲ್ಲಿಗೆ ತಂದಿಟ್ಟಾಳು ಯಪ್ಪ. ಇಕ್ಕಿನ ಕಾಲಾಗೆ ನಾವು ಬೀದಿ ನೋಡದ ಮನ್ಯಾಗ ಒಂದು ಹರಕ್ ಪತ್ರೆದಾಗ ಸಂಸಾರ ಮಾಡತ್ತೇವು, ಒಂದು ಕಾಮಂದ್ ಪತ್ರೆ ಹಾಕದ ಆಗಲಾಗ್ಯದ ನಿನಗ.
ನೀ ಬರೋಣ ಹರಕ್ ಪತ್ರಾರೆ ಬಂದವ, ಆಕಿ ಬರೋ ಮುಂದ ಚಪ್ಪರದಾಗ ಜೀವನ ಮಾಡಿ ಆಕಿಗೆ ಅಪ್ಪ ಮಾಡಿ ಕೊಟ್ಟಾನ ಬಡವ್ರ ಮನಿಗೆ. ನನ್ನ ಮಾತು ಕೇಳಿ, ನಿನ್ನ ಕೈ ಜೋಡಿಸ್ತೀನಿ, ಮಕ್ಕಳು ಮಾರಿ ನೋಡು.
ವೈನಿ ಏನು ಬ್ಯಾಡ್ರಿ, ನಿಮ್ ಕಾಲ್ ಬೀಳ್ತೇನ್ರಿ.
ಯವ್ವ ಸರಿ ಯವ್ವ, ನನ್ ಕಾಲ ಯಾಕೆ ಹಿಡ್ಕೋತಿ? ಯಾವ ಪಾಪದಾಗ ಕೆಡಬೇಕತ್ತಿದಿ? ಕಾಲ್ ಹಿಡ್ಕೋತಾಳತ್ತ ಕಾಲ.
ನನ್ನ ಮಕ್ಕಳಿಗೆ ಒಂದ್ ತುತ್ತು ಅನ್ನ ಕೊಡು ವೈನಿ, ನನಗ್ ಮತ್ತೊಂದೇನು ಬೇಡ.
ಇಲ್ಲ ನಮ್ ಬಲಿ ಅನ್ನಿಲ್ಲ, ನಡೆ ಕಡೆ.
ತಂಗಿ ನಡೆಯವ, ನಾವ್ ಎಲ್ಲರೂ ಭಿಕ್ಷೆ ಬೇಡ ಉಣ್ಣೋನು, ಈಕಿ ಸಂಚಾರ ಬೇಡ ನಮಗ, ನಡಿ ಇರಲಿ.
ನಾವ್ ಎಲ್ಲಿ ಹೋದ್ರು ಕಷ್ಟ ತೆಪ್ಪಲ್ಲ ಐತೆ ಅಣ್ಣ ನನ್ನ ಮಕ್ಕಳು.
ಯಾಕ ನೀ ಯಾಕೆ ಹೋತಿ? ಆ ನೀ ಯಾಕೆ ಹೋತಿ? ಭಿಕ್ಷೆ ಬೇಡ ಉಣ್ತಾನಂತ ಅವ್ರಿಗೆ ಭಿಕ್ಷೆ ಬೇಡ.
ಅಲ್ಲ ಮನಿಗೆ ಯಾಕೆ ತಂಗಿರು ಬಂದ್ರ ಲಕ್ಷ್ಮಿ ಬಂದಂಗತ್ತಾರ, ನೀ ಲಕ್ಷ್ಮಿಗೆ ಒದ್ದು ಹೊರಗೆ ಹಾಕ್ಲಕತ್ತಿ
ಹಾ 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 ಲಕ್ಷ್ಮಿ ಬಂದಂಗ ಯಾವಾಗದು ಗೊತ್ತೇನು? ಹಬ್ಬ ಹುಣಿವಿ ಏನ್ರಿ ಇದ್ದ ಹೊತ್ತಿನ್ಯಾಗ ಲಕ್ಷ್ಮಿ ಬಂದಂಗ. ಈಕಿ ಎರಡ್ ದಿನಕ್ಕೊಮ್ಮೆ ಎರಡ್ ದಿನಕ್ಕೊಮ್ಮೆ ಲಕ್ಷ್ಮಿ ಈಕಿ, ಇದು ಲಕ್ಷ್ಮಿ ಅದ ಈಕಿ ನಮಗ.
ವೈನಿ ನನ್ ಒಗ್ತಾನ್ ಚಲೋ ಇದ್ದಿದ್ರ ನಾ ಯಾಕೆ ನಿಮ್ ಮನೆಗ್ ಬರ್ತಿದ್ ವೈನಿ?
ಅನ್ಬೇಡ
ನನ್ನ ಗಂಡ ಮಳ್ಯಾಗ ಹೊರಗ್ ಹಾಕ್ಯಾನ ಮಕ್ಕಳಿಗೆ ನನಗ್ ವೈನಿ.
ಹಾಕಿರ್ಬೇಕ
ಕಾಲ್ ಬೀಳ್ತೀನಿ ವೈನಿ, ಕಾಲ್ ಬೀಳ್ತೀನಿ.
ಏಪು
ನನ್ನ ಮಕ್ಳು
ಹಂಗ ಕಾಲ್ ಬೀಳ್ತೇವ, ಹೋಗ್ ನಡಿಯ ಕಡೆ.
ನನ್ನ ಮಕ್ಳಿಗೆ ಒಂದ್ ತುತ್ತು ಅನ್ನ ಹಾಕ್ ವೈನಿ, ನನ್ಗೇನು ಕೊಡ್ಬೇಡ, ನಾ ಹೋಗ್ತೀನಿ, ನಾ ಹೆಂಗ್ ಬಂದಿನಿ ಹಂಗೆ ಹೋಗ್ತೀನಿ, ಒಂದ್ ತುತ್ತು ಅನ್ನ ಹಾಕ್.
ತಂಗಿ, ಆಕಿ ಕಾಲು ಬಿದ್ರ ಎಂತ ಕಾಣಬರ
ಬೋರಂತನ ಮಾಡಾಕ ಬಂದಳ. ಏನ್ ನಿನ್ನ ಬಾಯಾಗ ಮಣ್ಣ್ ಹಾಕ್ಲಿ, ನಿನ್ನ ಬಾವ ಹಳೆ ಬಾವ ನಿನಗ ಏನ್ ಹೇಳಿ ನಾನು ಯಾಕೆ ಕರ್ಕೊಂಡ್ ಬಂದಿ? ಆ ಕಡೆ ಹತ್ತಿಡ್ಬೇಕಿಲ್ಲ.
ನೋಡು. ನಿನಗೂ ಈ ಪರಿಸ್ಥಿತಿ ಬಂದಿತ್ತು ಒಂದಿನ ಅಲ್ಲ ಒಂದಿನ, ನಿಮ್ಮ ಅಣ್ಣ ತಮ್ಮರಿಗೂ ಬಂದಿತ್ತು, ವಿಚಾರ ಮಾಡು.
ನನ್ನ ಅಣ್ಣ ತಮ್ರು ಈ ತರ ಇಲ್ಲ, ನನಗ ಇಂಥ ಪರಿಸ್ಥಿತಿ ಬರಲ್ಲ.
ಹಾ
ನಾ ಬರ್ಲಾಕ ನಿನಗ್ ಬಿಡೋದನು ಇಲ್ಲ. ಹಾ
ನಡಿ ತಂಗಿ, ಬೇಡ ನಡಿ, ಆಕಿ ಊಟ ಬೇಡ ಏನು ಬೇಡ, ನಾ ಎಲ್ಲ ನಿಮ್ಗೆ ಭಿಕ್ಷೆ ಬೇಡ ಹಾಕ್ತೀನಿ ನಡಿ. ನೋಡಿ ಇಲ್ಲ ನಡಿ, ನಾನ್ ನಿನಗೆ ಬಿಟ್ಟು ಕೊಡಲ್ಲವ.
ಬ್ಯಾಡ ಅಣ್ಣ, ನೀ ಬರ್ಬೇಡ, ನಿಮ್ ಸಂಸಾರ ಹಾಳ್ ಮಾಡ್ಕೋಬೇಡ್ರಿ ಅಣ್ಣ, ನಾವು ಹೋಗ್ತೀನಿ.
ಅಯ್ಯೋ
ಮಾಡ್ಕೊ ಹಾಕಿ ಕಬರಿಲ್ಲ ನೋಡಿ ನಿನಗೆ. ಭಿಕ್ಷೆ ಬೇಡ್ತಾರಂತೆ ಭಿಕ್ಷೆ.
ತಂಗಿ,
ಅತ್ತಿ ನಮಗ ಹಸು ಆಗ್ಯದ ಅತ್ತಿ, ನಮಗ ಊಟ ಕೊಡು.
ಹಸು ಆಗ್ಯದ ನಾ ಏನ್ ಮಾಡ್ಲಿ? ಎಲ್ಲಿ ತರ್ಲಿ ಊಟ ಮಾಡಿಟ್ಟ?
ಮಕ್ಕಳು ಮಾರಿ ನೋಡು.
ಏ ಹೋರೆ ಕಡೆ ಹೋರೆ ನಡೆ.
ತಂಗಿ, ನೀ ಏನು ವಿಚಾರ ಮಾಡಬೇಡ, ನಡಿ ಊರಾಗ ಹೋಗು ನಡಿ.
ಎಲ್ಲಿಗ್ ಹೋಗ್ತೀನಿ? ನೀ ಎಲ್ಲಿ ಹೋತಿ? ಹೋಲಕ್ಕಿ ಬಂದದಕ್ಕಿ ಪರಿಸ್ಥಿತಿ ಹೋಗೋದಿಲ್ಲ.
ಮಕ್ಕಳ ಹಸದವ, ನನ್ನ ಮಾತು ಕೇಳು.
ಬ್ಯಾಡ, ಇಲ್ಲಿ ಕುಂದ್ರಿಲಿ, ಕಟ್ಟಿ ಮೇಲೆ ಕುಂದ್ರಿಲಿ. ನಾನ್ ನೀರ್ ತಗೊಂಡ್ ಬರ್ತೀನಿ. ಒಂದೇ ಎದ್ದು ಹೋದೆ ಅಂದ್ರ ನೋಡಿ. ಹೋರಿ, ಹೋಗ, ನಿನ್ ಮಕ್ಳು ತಗೊಂಡ ಕಡೆ ಬರ್ತಾಳೆ ಇಲ್ಲಿ.
ಅತ್ತಿ ನಿನ್ ಕಾಲ್ ಬ್ಯಾನ.
3 ದಿನಕ್ಕೊಮ್ಮ 3 ದಿನಕ್ಕೊಮ್ಮ ಓಡಾಡ ಓಡಾಡ. ಸರಿ ನಡಿ ಆ ಕಡೆ.
ಅತ್ತಿ ನಿನ್ ಕಾಲ್ ಬೀಳ್ತೆ ಅತ್ತಿ.
ಈಗ ನೋಡ, ನನ್ ತಲೆ ಮೊದ್ಲೇ ಬಾಳ ಸೈಕೋ ಅದ, ನಾ ಬಾಳ ಕೆಟ್ಟದೀನಿ. ಹೋರಿ ಕಡೆ, ನಡ್ರಿ ನೀವು, ನಡ್ರಿ ನಡ್ರಿ ನಡ್ರಿ.
ಮಕ್ಕಳ ಸುವರ್ಣ ತಂಗಿ ಪೆಟ್ಟೈತೇನವ
ನೀ ಬಾ ಈ ಕಡೆ.
ಇಲ್ಲ
ತಂಗಿ?
ಅಣ್ಣ, ಬೇಡ. ಎಲ್ಲಾ ಕಡೆ ನಮ್ಮ ಜಲ ಮಜ್ಜದ. ಆ ಕಡೆ ಗಂಡಗೂ ಬೇಡ, ತವ್ರ ಮನೆಗೂ ಬೇಡ. ಈಗ ನನ್ನ ಕಾಲಾಗ ನೀವು ಗಂಡ ಜಗಳ ಆಡ್ಬೇಡ್ರಿ, ಕೈ ಮುಗಿತೀನಿ, ನೀವು ಚಂದ ಇದ್ದು ಬಿಡ್ರಿ, ನಾ ಹೋಗ್ತೀನಿ.
ಹಂಗ ಅನ್ಬೇಡವ ತಂಗಿ, ನನ್ನ ಕೈ ಜೋಡಿಸ್ಬೇಡ, ಬರ್ತೀನಿ ನಾ ಊರಾಗ ಬರ್ತೀನಿ ನಡಿ.
ಏಯ್, ಎಲ್ಲಿಗ್ ಹೋತಿ?
ಬ್ಯಾಡ ಅಣ್ಣ, ಯಾಕಡೆ ಬರ್ಬೇಡ್ರಿ.
ನಿನ್ನ ಸತ್ಯನ ಸಾಲಿ. ನಮ್ಮ ಅಪ್ಪರು ಕೊಡ್ಬೇಕಾದ್ರ ನೀನ್ ಗುಂಡೆ ಬಂಗಾರ ಹೇಳ್ತಾರ, ಮಗಳ ಚಂದ ನೋಡ್ಕೋತೇಳಿ. ನೀ ಎಲ್ಲಿ ತಂಗಿ ಬರ ತಂಗಿ ಬೇನ್ ಹತ್ತಿ ಹೋತಿ? ನಿನ್ ಹೆಜ್ಜೆ ಚಜ್ಜಿ ಬಿತ್ಲಿ, ನಿನ್ನ ಕುಣ್ಯಾಗ ಇಟ್ಟು ಕುಣ್ಕೋತ ಬರಲಿ, ನಿನ್ನ ಉಡ್ದಾರ ಕತ್ತರಿಸ್ಲಿ, ನಿನ್ನ ಮೀಸ್ಕೊಂಬರ್ಲಿ. ನಡಿ ಮನೆಗೆ ಮೊದಲ.
ಏ ಹೆಚ್ಚಿನ ಆಗಿದಾರ ಅಲ್ಲ, ಸ್ವಂತ ತಂಗಿಕಿ ಆಕಿಗೆ ಹೊರಗಾಕ್ತಿ? ಏ ಸುವರ್ಣ, ಇವತ್ತೇ ಲಾಸ್ಟ್ ನಿನಗ. ನನ್ನ ತಂಗಿಗೆ ಅನ್ಯಾಯ ಆಗ್ಯದಂದ್ರೆ ಈ ಮನೆಗೆ ನಾನು ಇರಂಗಿಲ್ಲ. ನನ್ನ ತಂಗಿ ಎಲ್ಲಿ ಹೋಗ್ತಾಳೆ ಅಲ್ಲೇ ಹೋಗ್ತೀನಿ. ಆ ನೋಡಕತ್ತೀನಿ.
ಹೋಗು, ನಿನ್ನ ತಂಗಿ ಜೋಡಿ ನೀನು ಭಿಕ್ಷೆ ಬೇಡಬೇಕಾಗ್ತೈತಿ, ಹೋಗು.
ಅವ್ನು ಹೆಚ್ಚಿನ ನನ್ನ ತಂಗಿ ಮಕ್ಕಳು ತೊಗೊಂಡು ಎಲ್ಲಿ ಹೋಯ್ತು ಏನೋ. ಹೊಟ್ಟಿ ಹಸದವತ್ತೇಳಿ ಮಕ್ಕಳು ಒಂದೇ ಸೋನು ಬೇಡ್ಕೊಂಡು, ಆದ್ರೆ ಈಕಿಗೆ ಅಂತ ಕಂಡು ಬರ್ಲಿಲ್ಲ. ಈಕಿಗೆ ಈಕೆ ಅದ.
ತೋ ಇವನವನು ನಾವೊಂದು ನಿಶ್ಚಯದಾಗ ಅವನು ಬೈ ಬೈ ಬೀದ್ ಕಟ್ ಹೊಡಿ ಹೊಡಿ ಹೆಂಡ್ರ ಮಕ್ಳಿಗೆ ಹೊಡೆದು ಹೊರಗೆ ಹಾಕಿದ್ಯಾ. ಎಲ್ಲಿ ಹೊಕ್ಕಳ ಈಗ ಹೋಗಕನ್ನಕರ ಏನು ಹೋದ್ರ ಅವ್ರು ಅಣ್ಣನ ಮನೆಗೆ ಹೋಗ್ಬೇಕಲ್ಲ. ನಾನು ನಿಶ್ಚಯದಾಗ ಭಾಳ ತಪ್ಪು ಮಾಡ್ತೀನಿ. ಕುಡಿಬಾಡ ಕುಡಿಬಾಡ ಅಂತ ಎಷ್ಟು ಬಡ್ಕೊಂತಾಳ, ತಪ್ಪು ಮಾಡ್ತೀನಿ ನಾ. ಎಲ್ಲಿ ಹೋಗಿರ್ತದ? ಇಲ್ಲ ಅವ್ರ ಅಣ್ಣನ ಮನ್ಯಾಗ ಇರ್ತಾಳ, ಸಿಗತ್ತಾಳ. ಎಲ್ಲಿ ಹೋಗ್ತಾಳ? ಏ ಮಾಮ ಹೊಂಟಲ್ಲ ಇಲ್ಲಿ, ಕೇಳನ್ ತಡಿ. ನಮಸ್ಕಾರ ಮಾವರ.
ಏ ಬೆಂಕಿ ಹಚ್ಚು ನಿನ್ ನಮಸ್ಕಾರಕ್ಕ. ಏನ್ ಹುಟ್ಟಿದೆವು, ಏನ್ ಹುಟ್ಟಿದಿ? ನನ್ ತಂಗಿ ಕಾಲಾಗೆ ಹುಟ್ಟಿದೀನಿ. ಅಲ್ಲೋ, ನನ್ನ ತಂಗಿಗೆ ಎಂತ ಪರಿಸ್ಥಿತಿ ತಂದೆವು. ನನ್ನ ತಂಗಿ ಮಕ್ಕಳು ಹಸು ಅಂತೇಳಿ ಮನೆಗೆ ಬಂದ್ರ ನನ್ನ ಹೆಂಡತಿ ಬಾಯಿಗೆ ಬಂದಂಗ ಬೈದು ನನ್ನ ತಂಗಿ ಮಕ್ಕಳಿಗೆ ಹೊರಗೆ ಹಾಕಿದ್ರು. ಅಲ್ಲೋ, ನಿನ್ನ ಕೈ ಜೋಡಿಸಿ ಹೇಳ್ದೆವು, ಕಾಲು ಬಿದ್ದು ಹೇಳ್ದೆವು, ಅಪ್ಪ ನಿನ್ನ ಚಿಂತೆಗೆ ಸತ್ತು ಹೋದ. ಹಾ, ನಿನಗ್ ತಿಳಿಯಂಗಿಲ್ಲ ಹ್ಯಾಂಗ ಹೋಮನು?
ಅಲ್ಲೋ ಮಾವ, ನಾನು ಹೆಂಡತಿ ನನ್ನ ಮಕ್ಕಳು ನಿನ್ನ ಮನೆಗೆ ಬಂದಾರ ಇಲ್ಲ, ಅದು ಹೇಳು ಮೊದಲ.
ಅವರು ಬಂದಿದ್ರಪ್ಪ, ಬರೋಣ ಅವ್ರ ಮನ್ಯಾಗ ನನ್ನ ಹೆಂಡತಿ ಏನು ಮರ್ಯಾದೆ ಕೊಡ್ಬೇಕು ಕೊಟ್ಟು ಅವ್ರಿಗೆ ಕಳ್ಸಾಳ. ನಾ ಅವ್ರಿಗೆ ಹುಡ್ಕಾಡ್ಲಕ್ ಹೊಂಟೀನಿ, ಬಾ ಹುಡ್ಕಾಡೋಣ ಬಾ.
ಬಾ ಮಾವ, ಬಾ ಬಾ ಬಾ.
ನೋಡಪ್ಪ, ನಿನ್ನ ಕೈ ಜೋಡಿಸ್ತೇವೆ, ಇನ್ನು ಮ್ಯಾಗಾರ ಚಂದಾಗಿರು.
ಮಾವ, ನಾನು ನಿಷೇಧಾಗ ಏನೋ ಮಾಡಿದೆ, ಒಂದ್ ಏಟ ಹೊಡೆದಿನಿ ಬಡ್ದಿನಿ, ಇಲ್ಲ ಅಂದಿಲ್ಲ. ನಿನ್ ತಂಗಿಗೆ ನಿನ್ ತಂಗಿ ಮಕ್ಕಳಿಗೆ ಹೊಡೆದೀನಿ. ಈಗ ತಪ್ಪಾಯ್ತು, ಇನ್ನು ಮುಂದೆ ಹಂಗ ಮಾಡಂಗಿಲ್ಲ.
ಈಗರೆ
ಆಯ್ತು, ನನ್ ತಪ್ಪು ನನ್ಗೆ ಅರಿವಾಗೈತಿ.
ಆಯ್ತಪ್ಪ, ಆಯ್ತಾಯ್ತು, ನೀ ಅಷ್ಟು ಚಂದಾಗಿ ಸಂಸಾರ ಮಾಡ್ಕೊಂತಿದ್ರೆ ಸಾಕು.
ನಾನು ಹೆಂಡ್ರ ಮಕ್ಕಳ ಮನಿ ಬಿಟ್ಟು ಹೋದ್ರ ಮತ್ ನಾ ಹೆಂಗ್ ತಿನ್ಲಿ, ನಾ ಹೆಂಗ್ ಬದುಕಲಿ?
ಆಯ್ತು, ಈಗ ನಿನಗೆ ಈಗಾರ ಬುದ್ಧಿ ಬತ್ತಲ್ಲ?
ಬಂದೈತ್ ಮಾವ, ಬಂದೈತಿ. ಇನ್ನು ಮುಂದೆ ಚಂದ ಇರ್ತೀನಿ, ಚಂದ ಅಂದ್ರೆ ಭಾರಿ ಚಂದ ಇರ್ತೀನಿ ನೋಡಕಂತಿ.
ಹಾ ಆಯ್ತಾಯ್ತು.
ಅಯ್ಯ ಹುಡುಕುನ ಬಾ ಮೊದಲ ಅವರಿಗೆ.
ಹ್ಞೂ, ನನ್ನ ತಂಗಿಗೆ ನನ್ನ ತಂಗಿ ಮಕ್ಕಳಿಗೆ ಕಡೆ.
ಬಾ ಬಾ ಹುಡ್ಕೊಂಬ.
ಅವನವನ ಮಲ್ಲಪ್ಪ ಕಾಕನ್ ತಂಗಿ ಅಲ್ಲ ಆಕಿ. ಯಾಕೆ ವಹಿಯ ಕೂತಿರಿ ಮಕ್ಳು ತಗೊಂಡು?
ಏನಿಲ್ಲಪ್ಪ, ನಮಗಂತ ಪ್ರಾಶನೇ ಬಂದು ಕುಂತದ, ನಮಗಂತ ತ್ರಾಸೆ ಬಂದದ, ಹೊರಗೆ ಬಂದಿವಪ್ಪ. ಮನ್ಯಾಗ
ಚುಕ್ಕೊಳಕಲ್ಲ ಹೊಟ್ಟೆ ಮಕ್ಕ ಆಡ್ಸ್ಕೊಂಡು.
ಹಸು ಆಗ್ಯದಪ್ಪ. ಇವ್ರ
ಮತ್ತೆ ಅಲ್ಲಿ ಅಣ್ಣ ಮನೆಯಲ್ಲಿ ಹೋಗ್ಬೇಕಲ್ಲ,
ಅಣ್ಣನ ಮನ್ಯಾಗ ಬಿ ಅತ್ತಿಗೆ ಮನ್ಯಾಗ ತೊಗೊಂದಿಲ್ಲ, ಹೊರಗೆ ಹಾಕ್ಯಾಳ. ಅಣ್ಣ ಎಷ್ಟೋ ಪ್ರಯತ್ನ ಪಟ್ಟ ನಮ್ಮ ಅತ್ತಿಗೆ ಮಣಿಲಿಲ್ಲ, ಹೊರಗೆ ಹಾಕಿದ್ರು.
ಮತ್ತೆ ಮಕ್ಳ ಹೊಟ್ಟೆ ಏನ್ರ ಹಾಕ್ಬೇಕಿಲ್ಲ ಅವ್ ನೀರೇ.
ನಮ್ಮ ಅತ್ತಿಗೆ ಕಾಲು ಬಿದ್ದರು ಬಿ ನಮಗೆ ಅನ್ನ ಕೊಟ್ಟಿಲ್ಲಪ್ಪ ಮಕ್ಕಳಿಗೆ. ನನಗೆ
ಮತ್ತೆ ಯಾ ಮಾಡೋರು ಎಲ್ಲಿ ಹೋಗೋರು?
ಯಾಕಾಡ
ನಿಮ್ಮ ಮಾಲಕ್ ಎಲ್ಲಿ ಹೋಗ್ಯಾನ?
ಅವ ಸುತ್ತಿದ್ರೆ ಇದ್ಯಾಕೆ ಆಗ್ತದಪ್ಪ? ಅವ್ರ ಬಾಗಿಲಿಗೆ ಬಂದು ನನ್ನ ಮಕ್ಳು ಹೊಸ ಹೊಸ ಅಂದು ಆಕೆ ನಮಗ ನುಗ್ಗಿಸ್ಕೊಟ್ಟಿ ನಮ್ಮ ಅತ್ತಿಗೆ ಕೈಲ ನಾವ್ ಯಾಕೆ ಬಯಸ್ಕೊತಿದ್ದೆ. ಅವ ಮಳ್ಯಾಗ ಅಂತ ಮಳಿ ಬರ್ಲಾಕತ್ತದ ಕುಡ್ದು ಮಕ್ಕಳಿಗೆ ನನಗ ಮಳ್ಯಾಗ ಹೊರಗೆ ಹಾಕದ. ನಡಿ ತವ್ರ ಮನೆ ಅದ, ತವ್ರ ಮನೆಗೆ ಬಂದ, ತವ್ರ ಮನೆಗೂ ಸುಖ ಇಲ್ಲ, ಗಂಡನ ಮನೆಗೂ ಸುಖ ಇಲ್ಲ ಅಂದ್ರೆ ಈ ಹೆಣ್ಣು ಎಲ್ಲಿರ್ಬೇಕು?
ಈಗ ಅವ ಈಗ ಆಗಿದಾಗೈತಿ, ಅಟ್ರ ಗಂಡ ಬಂದ್ರ ಬರ್ತಾನೆ, ಚುಕ್ಕೋಗಿ ಏನ್ರ ಹೊಟ್ಟೆ ತಿನ್ಸಾಯ್ತು ನಡಿ.
ಏನು ಬೇಡಪ್ಪ, ನಾ ಏನ ಜರ ನಸಕಾಕತ್ತಾನ, ಯಾರ ಕಣ್ಣಿಗೆ ಬೀಳಾರ್ದಂಗ ಗೊತ್ತಿಲ್ಲ ನಾನು.
ಇಲ್ಲ ಹಂಗೇನ್ ಮಾಡ್ಬೇಡ, ನಾ ಹೊಟ್ಟೆ ಏನ್ರ ಕುಡಿಸ್ತಾ ಬಾ ಮಕ್ಳಿಗೆ.
ಏ ಮನು
ಇಲ್ಲೇ ಕುಂತಾಳಲ್ಲ,
ತಂಗಿ
ಏನು ನಂಗೆ ಹಣೆ ಬರನೇ ನಾನು ದೇವ್ರ ಚಲೋನೆ ಬರ್ದಿ.
ಏ ಏನ ಕಬರ್ ಹಾರಿರೋ ಇಬ್ರು?
ತಂಗಿ ತಂಗಿ
ನೀವ್ ಯಾಕೆ ಬಂದ್ರಪ್ಪ ಮತ್ತ ನಮಗ್ ಹೋಗ್ಲಿಕ್ ಬಿಡ್ರಿ.
ತಂಗಿ
ಇವ್ನಿಗೆ ಯಾಕೆ ಕರ್ಕೊಂಡ್ ಬಂದಿದೀವ? ನನ್ನ ಕಣ್ಣಾದ್ರ ಬೇಡ. ಇವ ಮಾಡದ ಪರಿಸ್ಥಿತಿಗೆ ಇವತ್ತು ನಾ ಎಲ್ಲ ನಿಮ್ಗೆ ನೀನ್ ಹೆಂಡತಿ ಕಲೆ ಅನಿಸ್ಕೊಂಡಿನಿ.
ತಂಗಿ, ಕೈ ಜೋಡಿಸ್ಬೇಡ ಈಗ. ಅವ
ಎಲ್ಲಿ ಹೋಗ್ಬೇಡ ಬಾ ನನ್ನ ಮನಿಗೆ, ಮತ್ತೆ ಎಲ್ಲಿ ಹೋಕ್ಕಿ ನನಗ್ ಬಿಟ್ಟು ಬಾ.
ಅವ ಅವ ಚಂದ ಇರ್ತಾನ. ತಂಗಿ ಅಳ್ಬೇಡವ, ಅಳ್ಬೇಡ, ಬಾಯ್ ಬಾಯ್, ಅಪ್ಪ ಬಂದನ್ ಬಾ, ಅಳ್ಬೇಡವ ಅಳ್ಬೇಡ.
ಬರ್ರಿ ಬರ್ರಿ ಬಾ ಹೇಳವ.
ನಾವ್ ಬರಂಗಿಲ್ಲ ನೀನ್ ಸರಿ. ನಾವೆಲ್ಲರ
ಇಲ್ಲ
ಇಲ್ಲ
ಕರಿ ಬಾಯಿ ಬಿದ್ದು ಸಾಯ್ತೇವ್. ನಾವ್ ಯಾರು ನೀನು ಅಣ್ಣನು ಬೇಡ, ಗಂಡನು ಬೇಡ, ನಾ ಯಾರು ಬೇಡ ನಮಗ.
ತಂಗಿ
ಹೇಳೋದ್ ಕೇಳ, ಸಮಾಧಾನ ಕೇಳ. ನಂದು ತಪ್ಪಾಗೈತೆ ಆಯ್ತು, ನಿಮ್ಮ ಅಣ್ಣ ಹೇಳಿನೆಲ್ಲ.
ನೀವು ಜರ ಗಪ್ರನ ಹೇಳ್ತ. ಈಗ ರೀ ಮಾಲಕ್ ಬಂದಾನ್ರಿ, ಹೇಳ್ರಿ ಮಾಡ್ಬೇಡ್ರಿ, ಚುಕ್ಕ ಹಸ್ತಾವತ್ರಿ ಅವನು ಶಾಣತ.
ಅಲ್ಲಪ್ಪ, ಇದು ಒಂದಿದ್ದು ಎರಡು ದಿನದಿದ್ರ ನಾನು ಸಹಿಸ್ಕೊತಿದ್ದ. ಇಟ್ಟು ತರ ತ್ರಾಸ್ ಕೊಟ್ಟಾಗ ಯಾವ ಹೆಣ್ಣನ್ನು ಸಹಿಸ್ಕೊಂಗಿಲ್ಲ, ಬಾ ತ್ರಾಸ್ ಕೊಟ್ಟಾನ.
ತಂಗಿ ತಂಗಿ, ನನ್ನ ಮಾತು ಕೇಳವ, ನನ್ನ ಮಾತು ಕೇಳು. ಅವನಿಗೆ ಬುದ್ಧಿ ಬಂದದ ಈಗ. ಅವ ಈಗ ಸರಿಯಾಗಿರ್ತೀನಿ ಮಾಮ ಅಂತೇಳಿ ನನಗೆ ಕೈ ಮುಟ್ಟಿ ಹೇಳ್ಯಾನ. ನಿನ್ನ ಈಗ ಈಗ ಚಂದ ಇರ್ತಾನ.
ಇದ್ರಂತದ ಏಟ್ ಹೇಳಿದ್ ನಿನಗವ? ಹೇಳಿ ಏ ಸಲ ಹೇಳಿಲ್ಲ.
ಅದೆಲ್ಲ ಸುಳ್ಳು, ಅದು ಬಿಡು, ಈಗ ಸರಿ ಇದು ಬಿಡು.
ಇದೊಂದ್ ಸರಿ, ಇದೊಂದ್ ಸರಿ, ಇದೊಂದ್ ಸರಿ
ಹೇಳು ಹೇಳು ಬರ್ರಿ ನಡ್ರಿ.
ನೀ ಒಟ್ಟ ನಮಗ ಇದು ಮಾಡ್ಬೇಡ. ನೀ ಅಂತ ಬಾರ್ರ ಮಳ್ಯಾಗ ನಮಗ್ ಹೊರಗ್ ಹಾಕಿದಿ ಮಕ್ಕಳಿಗೆ.
ಆಯ್ತು,
ನಮಗ ನೀ ಕುಡಿದು ಬಂದು ಬೀರ್ ಬಾಟ್ಲಿಲೆ ಹೊಡ್ಲಿಕ್ಕೆ ಬರ್ತಾನ ನಮಗ.
ಏ ನೀನು ಹಂಗ್ಯಾಕ್ ಮಾಡತ್ತಿ? ಓ ಚಂದ ಇರೋ ಹೆಂಡ್ರ ಮಕ್ಕಳ ಸಂಗಟ.
ಆ
ಇಲ್ಲಿ ಬಿಡಣ, ಯಾರ ಮನೆಗೆಲ್ಲ ಜಗಳ ಬಿಡ್ರಿ.
ನಾ ನೋಡಿ ಹೆಂಗ ಹೇಳ್ತಾನ, ಹಿಂಗ್ ಮಾತಾಡ್ತಾನ.
ಏ ಯಾರ ಮನೆ ಕುಡ್ದಕ್ಕೆ ಮಕ್ಳು ಹೊಟ್ಟೆ ಸಲಿತಾವ, ಅವ್ರ ಅಣ್ಣನ ಹೆಂಡ್ರ ಸಜ್ಜಿಲ್ಲ.
ನೋಡಪ್ಪ. ಆಕಿ ತವ್ರ ಮನ್ಯಾಗನು ಸುಖ ಇಲ್ಲ, ಗಂಡನ ಮನ್ಯಾಗನು ಸುಖ ಇಲ್ಲ. ನೀನು ಕೈ ಜೋಡಿಸಿ ಹೇಳ್ತೀನಿ, ನನ್ನ ತಂಗಿಗೆ ನನ್ನ ತಂಗಿ ಮಕ್ಕಳಿಗೆ ಸರಿಯಾಗಿ ನೋಡ್ಕೋಪ್ಪ.
ಆಯ್ತು ಮಾ, ಹೇಳಿಲ್ಲ ನಿನಗ, ಇನ್ ಮುಂದೆ ಹಂಗ ಇರ್ತೀನಿ, ಚಂದ ಇರ್ತೀನಿ. ಆಯ್ತು, ಹೇಳಿ ನಿಮ್ ತಂಗಿಗೆ ಹೇಳಿ, ಎಬ್ಸ್ ಕಳಿಸ್.
ಹಾ ತಂಗಿ ಚಂದ ಇದೊಂದ್ ಚಾನ್ಸ್ ಕೊಡು.
ಯಾವ ಹೇಳ್ರಿ, ಹಾ ಮಾಡ್ಬೇಡ ಹೇಳ್ರಿ, ಯಾವ ಗಂಡ ಬಂದಾನ ಹೇಳ್ರಿ. ಏ ಚುನು ಹೇಳ್ರಿ, ಹಬ್ಬ ಬಂದಾನ ಹೇಳ್ರಿ.
ಇದೊಂದ್ಸಲ
ಅಪ್ಪ ನೋಡ್ ಹೋರಿ.
ಆಯ್ತು, ತಪ್ಪಾಗೈತಿ, ಇದೊಂದ್ಸಲ ಆಯ್ತು.
ಇದೊಂದು ಅವಕಾಶ ಕೊಡು ಅವನಿಗೆ.
ಇದೊಂದ್ ಸಾರಿ ನೋಡ್ರಿ, ಮುಂದೆ ಮಾತಿರ್ತೇವ್.
ಏನ್ ನೋಡು, ನಾ ಹೇಳ್ತೀನಿ, ನೀ ತಪ್ಪಾಗ್ಯದ ತಪ್ಪಾಗ್ಯದ
ಏ ಮಲ್ಲಪ್ಪ ಕಾಕ ತಿಳಿಸಿ ಹೇಳ ಅವನಿಗೆ.
ಹಾ ಹೇಳ್ತೀನಿ.
20 ಸಲ ಹೇಳ್ಕೋಬೇಡ. ಇದು ಲಾಸ್ಟ್. ಇನ್ನೊಂದ್ ಸಲ ನಮ್ಗೆ ಏನಾರ ಮಾಡ್ದಂದ್ರ ನಾವ್ ನಿಮ್ಗೆ ಎಲ್ಲರಿಗೆ ಅಣ್ಣಗುನು ಸಿಗಲ್ಲ, ನಿನಗುನು ಸಿಗಲ್ಲ. ಎಲ್ಲಿ ಬಿ ಎಲ್ಲಿ ಹೋಗಿ ಮುಳುಗ್ ಬಿಡ್ತಾವ್ ನೋಡ
ಹಾ
ಬ್ಯಾ ಇಲ್ಲ ಬಾ,
ಹೇಳ್ತೀನಿ ಈಗ ನಾ.
ಮಾಡ್ಲಕ್ ಹೋಗ್ಬೇಡ, ಹಾ ಮಾಡ್ಲಕ್ ಹೋಗ್ಬೇಡ.
ನಾನೇ ಚಂದ್ರ ಇದ್ದೀನಿ ಬಾ, ಮುಂದೆ ಬಾಳಾಕತ್ತಾವ ಬಾವು, ನಡಿ ಬಾ.
ಹಸ್ತ ಹೊಟ್ಟಿ ಹಸುದು ಅಣ್ಣನ ಮೋತಿ ನೋಡಿ ಅಣ್ಣ ನಮ್ಮ ಮನಿಗ್ ಹೋಗ್ಬೇಕಂತ ಮನಿಗ್ ಹೋದ್ರ ಅಣ್ಣ ಹೇಳ್ತಿದ್ದಕ್ಕೆ ವಾದ್ ಹೊರಗ್ ಹಾಕದಳ ನಮಗ, ಕಾಲ್ ಬೀಳ್ಕೋದ್ರ ನಮಗ ಹೊರಗ್ ಹಾಕ್ಯಾಳ ಅಂತ ಅನ್ನ ಕೊಟ್ಟಿಲ್ಲ ನಮಗ.
ಬಾ ನಡಿ, ಪ್ಯಾಟಿಗೆ ಹೋಗುನು, ಮನಿಗೆ ಏನ್ ಬೇಕು ಶಾಂತಿ ಏನನ್ ತಗೋನು, ನಿನ್ ಬಳಿ ಅದು ಇಟ್ಕೋ, ಬಾ ಹೋಗುಂ ಬಾ, ನಡಿ ಹೋಗುಂ ಬಾ. ಮಾ ನೀ ಹೋಗ್ ಮನಿಗೆ ಹೋಗು, ನಾ ಹೆಂಡ್ರ ಮಕ್ಳು ಏನ ತಗೊಂಡ್ ಹೋಗ್ತೀನಿ ಮನಿಗೆ.
ನಡಿ ಮಲ್ಲಪ್ಪ ಕಾಕ, ಅವ್ರು ಹೋತಾರತ, ನೀ ನಡಿ, ನೀನು ಮನಿ ನೀ ಹಂತಿ ಬಲ್ಲಿ ಹೋಗ, ಅವ್ರು ಹೋರಿ.
ಆಯ್ತು,
ಏ ಚಂದ ನೋಡ್ಕೊಪ್ಪ.
ಆಯ್ತವ, ಆಯ್ತಾಯ್ತು,
ಯಾವ ಹೋರಿ, ಹೊಸ ಮಾಡಿ.
ನಡಿ ನಡಿ.
ನಮಗ್ ನಡ್ರಿ ನಡ್ರಿ ಅಂತ ರಂಬಸ್ ಕರ್ಕೊಂಡಾಗ ನಾಟಕ ಮಾಡ್ತಿದ್ರು ನೋಡು.
ಇಲ್ಲ ಇಲ್ಲ
ನಾ ಇರ್ತೇವ, ನೀ ಯಾಕೆ ನೋಡ್ಕೊಳತಿ?
ಜರ ಚಂದ ಇರಪ್ಪ, ಚಂದ ಇರು.
ಅಣ್ಣ ನೀ ಯಾಕೆ ವೈನಿ ಕೂಡ ಜಗಳ ಅದ್ ಮಾಡ್ಬೇಡ, ಯಾಕಿರ್ಲಕ್ಕ ನಮ್ಮ ಮನೆ ಬರ್ ನಮ್ ಸಂಗಟನ ಹೋತೆ ಹೋತೆ ಏನು
ನೀ ಜೀವಕ್ಕೆ ಏನು ಮಾಡ್ಕೋಬೇಡವ.
ಅವ್ರ್ಯಾಕ ಜಗಳ ಆಡ್ತಾರ? ನೀ ಅವ್ರ ಮನಿಗೆ ಹೋದ್ರ ಅವ್ರ ಜಗಳ ಆಡ್ತಾರ, ಇಲ್ಲಿಕಂದ್ರ ಅವ್ರು ಚಂದ ಇರ್ತಾರ. ಅವ್ರ ಮನಿ ಸನಿಯಕ್ ಹೋಗ್ಬೇಡಿ, ಆಯ್ತು?
ನೀ ಜಗಳ ಹಾಕ್ಯಾಕ ನಮ್ಮ ಅವ್ರ ಮನೆ ಮಲ್ಲಪ್ಪನ ಮನೆಗೆ ಹೋತಾರ ಅವ್ರು, ಅವ್ರ ಯಾಕೆ
ನಿನ್ನ ಕೈ ಜೋಡಿಸ್ತೀನವ,
ಇಲ್ಲ ಬಿಡಾನ, ಆಯ್ತು ಬಿಡಣ, ತಪ್ಪಾಯ್ತು, ನಂದು ತಪ್ಪಾಗೈತಿ, ಇನ್ನು ಮುಂದೆ
ಅವ್ರ ಮನೆಗೆ ಬರ್ತಾರ?
ನಿನ್ನ ಕೈ ಜೋಡಿಸ್ತೀನವ.
ಹಂಗೆ ಮಾಡಂಗಿಲ್ಲ.
ನೀ ಏನ್ ಕೈ ಜೋಡಿಸ್ಬೇಡ, ನೀ ಹೋಗು. ಆಕಿ ವೈನಿಗೆ ಏನು ಅನ್ಬೇಡ, ಆಕಿ ನಾ ಏನು ಮಾಡ್ಕೊಳಲ್ಲ.
ನೀ ಜೀವಕ್ಕೆ ಏನು ಮಾಡ್ಕೋಬೇಡ, ಜೀವಕ್ಕೆ ಏನು ಮಾಡ್ಕೋಬೇಡ.
ಆಕಿದ್ದು ಒಂದ್ ಮಾತು ಬರಾಬರಿನೇ, ಎಲ್ಲಿ ಉರ ಕಟ್ಟಿಗೆ ಅಲ್ಲೇ ಉರು ಬೇಕಂತೇಳಿ ಆಕಿ ಹೊರಗ್ ಹಾಕ್ಯಾಳ. ಈಗ ಆಕಿಗೆ ನೀ ಏನು ಅಲ್ಲಕ್ ಹೋಗ್ಬೇಡ, ನಮ್ ತಂಗಿಗೆ ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಅಂತ ಆಕಿಗೆ ನೀ ಏನು ಅಲ್ಲಕ್ ಹೋಗ್ಬೇಡ. ನೀವು ಚಂದಿರಿ, ನಾನು ಚಂದ ಇರ್ತೀನಿ. ಇವಾಗ ಚಂದ ಇದ್ದ ಸರಿ ಆಯ್ತು, ಇಲ್ಲಾಂದ್ರೆ ಸಾರಿ ಅವ್ನಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ತೀನಿ ನಾನು. ನೀವು
ಆಯ್ತು,
ಇಲ್ಲ ಹಂಗೇನ್ ಮಾಡ್ಬೇಡ, ಇರ್ತಿ ಅಂತ ಹೇಳ್ತಾ ನಡಿ, ಅವ
ನಿಮ್ಗೆ ಯಾರಿಗೂ ಹೇಳಲ್ಲ.
ನಾ ಮುಂದಿನ ವಾರದಾಗ ಬಂದು ಹೋಗ್ತೀನಿ ಹೇಳ.
ಇರ್ತ ಅಂತ ಹೋರಿ.
ಹಾ
ಹೋರಿ ಹೋರಿ, ಸಮಾಧಾನ.
ಹಾಂ ಹೋಲಿ, ಹೋ ಮನಿಗೆ ಹೋರಿ.
ಹ್ಞೂ ಹೋರಿ. ಖರ್ಚಿಗೆ ಏನು ಕೊಡ್ಲೇನು?
ಬೇಡ ಬೇಡ, ಅವ ಎಲ್ಲ ಅವ ರಗಡ ಕುಡ್ದು ಕುಡ್ದು ಸತ್ಯನಾಶ ಮಾಡ್ಯಾನ, ಏನ ರಗಡದ ಬೇಡ.
ಬೇಡ ಮಾ, ಬೇಡ ಬೇಡ.
ಆಯ್ತು,
ನೀವು ವೈನಿ ಕೂಡ ಜಗಳ ಆಡ್ಬೇಡ ನೋಡು.
ಇಲ್ಲ.
ಹಾ ನಡ್ರಿ.
ಯಪ್ಪ ಹೋಗ್ತೀನ,
ಹಾ ಹೋಗಿ ಬರ್ರಿ, ಹೋರಿ. ಹಾ ಹೋಗಿ
ಹಾಂ ಹೋಗ್ಬರ ಹೋಗ್. ಹಾಂ
ಹೋರಿ.
ಹೋಗ್ ಮನೆಗ್ ಹೋಗ್ರಿ.
ಆಯ್ತವ, ಆಯ್ತು.
ಮಲ್ಲಪ್ಪಕ್ಕ ಅವ್ರು ಹೋದ್ರು, ನೀನು ಹೋಗಿ ಮನೆ ಕಡೆ ನಡೆ.
ಹಾಂ ನಡ್ರಿ.
ಹಂಗೆ ಜಗಳ ಇರ್ತಾವ, ಚಕ್ಕ ನಡೆದಿರ್ತಾವ.